ಅವ್ರು ಯಾರು ಆಹ್ವಾನ ಕೊಟ್ಟಿಲ್ಲ ಅಂತ ದೊಡ್ಡ ಇಶ್ಯೂ ಮಾಡಿಲ್ಲ ಅಥವಾ ಮಾಡಿದವ್ರಿಗೆ ಬೈತಾ ಇಲ್ಲ.
ಹ್ಮ್ ಹೌದು. ಹ್ಮ್
ಇದೊಂದು ಪ್ರತೀತಿ ನಡ್ಕೊಂಡು ಬಂದಿದೆ. ಬೆಂಗಳೂರಲ್ಲಿ ಆಗ್ತಾ ಇರೋದು ಒಂದು ಒಂದು ಸಂತೋಷದ ಸಮಾಚಾರ. ಸೊ ಇದಕ್ಕೆ ನಮ್ಮ ಸಹಕಾರ ಇದೆ. ಅವ್ರು ಮಾಡಿ ಇಲ್ಲ, ಚೆನ್ನಾಗಿ ಮಾಡಿಲ್ಲ, ಯಾವುದು ದೂಷಣೆನೇ ಇಲ್ಲ.
ಹ್ಮ್ ಸರ್, ಚಿತ್ರರಂಗಕ್ಕೆ
ಸರ್ಕಾರಕ್ಕೆ ಯಾವತ್ತೂ ದೂಷಣೆ ಮಾಡಿಲ್ಲ ಯಾರು.
ಚಿತ್ರರಂಗಕ್ಕೆ ವಾರ್ನಿಂಗ್ ಕೊಡುವಂಥದ್ದು ಎಷ್ಟು ಎಷ್ಟರ ಮಟ್ಟಿಗಿದೆ ಅನ್ಸುತ್ತೆ?
ಅಲ್ಲ, ನಾನು ಒಂದೇ ಮಾತಲ್ಲಿ ಹೇಳಿದೆ, ಅವರು ಆ ಥರ ಮಾತಾಡಿದ ತಪ್ಪು, ಮನಸ್ಸಿಗೆ ನೋವಾಗಿದೆ ಅಷ್ಟೇ.
ಹ, ಹ. ಹ್ಮ್
ಇದಕ್ಕಿಂತ ಹೆಚ್ಚು ಹೇಳಬೇಕಾಗಿಲ್ಲ. ಇದು ನನ್ನ ಒಬ್ಬನ ನೋವಲ್ಲ, ಎಲ್ಲ ಕಲಾವಿದರಿಗೂ ನೋವಾಗಿದೆ.
ಓಕೆ ಸರ್. ಹೌದು. ನಿಮಗೆ ಆಹ್ವಾನ.
ಬೇರೆಯವರು ಬೇರೆಯವರು ನೊಂದ್ಕೊಂಡಿದ್ದಾರೆ, ಯಾಕೆ ಕಲಾವಿದರಿಗೆ ಹಂಗೆ ಮಾತಾಡ್ತಾ ಇದ್ದಾರೆ ಅಂತ.
ಹ್ಮ್
ಹಂಗಾಗಿ ಗೊತ್ತಿಲ್ಲ ಅವರು ಯಾವ ಮನಸ್ಥಿತಿಯಲ್ಲಿ ಇದ್ರು, ಯಾರ ಕೋಪ ಯಾರ ಮೇಲೆ ತೆಗೆದ್ರು ಗೊತ್ತಿಲ್ಲ.
ಹ್ಮ್ ಸರ್, ನಿಮಗೆ ಆಹ್ವಾನ ಬಂದಿತ್ತ ಹೇಗೆ ಅಂತ?
ಬಂದಿದೆ, ನಾನು ಬರ್ತಾನೆ ಇದ್ದೀನಿ, ಬರ್ತಾ ಇದ್ದೀನಿ.
ಹ್ಮ್ ಹ್ಮ್
ಬಿಡು ಇದ್ರೆ ಬರ್ತೀವಿ, ಹೊರಗಡೆ ಸಿನಿಮಾ ನೋಡ್ತೀವಿ, ನಾವೇನಾದ್ರೂ ಕಲಿಯೋಕ್ಕೆ ಅವಕಾಶ ಆದರೆ ಕಲಿತೀವಿ.
ಹ್ಮ್ ಹ್ಮ್ ಹ್ಮ್
ಅಥವಾ ಈ ಥರ ಹೊಸ ಥರ ಸಬ್ಜೆಕ್ಟ್ ಮಾಡಿದರೆ ಈ ಥರ ಸಬ್ಜೆಕ್ಟನ್ನು ಸಿನಿಮಾ ಮಾಡ್ಬೋದಾ ಅಂತ ವಿಚಾರ ಮಾಡ್ತೀವಿ.
ಹ್ಮ್.